Hi hello ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಹೊಸ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ರೆಸಿಪಿ ಅನ್ನೋದಕ್ಕಿಂತ ಆರೋಗ್ಯಕ್ಕೆ ಬೇಕಾಗಿರುವಂತದ್ದು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ನಾವು ಈ ನೀರನ್ನ ಮಾಡ್ಕೊಂಡು ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಒಂದೊಂದು ಗ್ಲಾಸ್ ಕುಡಿತಾ ಬಂದ್ರೆ ನಮ್ಗೆ ಎಂತದೇ ತಲೆನೋವು ಇರ್ಲಿ, ತಲೆ ಸುತ್ತು ಬರೋದಿರ್ಲಿ, ಬಾಡಿ ಹೀಟ್ ಆಗಿರೋದಿರ್ಲಿ, ಸುಸ್ತಾಗೋದಿರ್ಲಿ, ನಿಶಕ್ತಿ ಇರ್ಲಿ, ಯಾವುದೇ ತರ ಇರ್ಲಿ, ಇದೊಂದು ಗ್ಲಾಸ್ ನೀವು ಡೈಲಿ ಬೆಳಿಗ್ಗೆ ಕುಡಿದ್ ನೋಡಿ, ಎಲ್ಲ ಕಡಿಮೆ ಆಗುತ್ತೆ. ಇದನ್ನ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಹಾಗಿದ್ರೆ ಬನ್ನಿ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಇಲ್ಲಿ ನಾನು ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಕೆಂಪಕ್ಕಿ ಅಂತ ಹೇಳ್ತಾರೆ, ಕುಚ್ಲಕ್ಕಿ, ಬಾಯ್ಲ್ಡ್ ರೈಸ್ ಅಂತ ಎಲ್ಲ ಕರೀತಾರೆ. ನಿಮ್ಗೆ ಇದು ಈ ಅಕ್ಕಿ ಸಿಗ್ಲಿಲ್ಲ ಅಂದ್ರೆ ನೀವು ಊಟಕ್ಕೆ ಯಾವ್ದೇ ತರ ಅಕ್ಕಿ ಯೂಸ್ ಮಾಡ್ತೀರಲ್ವಾ ಅದನ್ನ ಹಾಕೊಳ್ಬೋದು. ಅಂದ್ರೆ ಅನ್ಪಾಲಿಶ್ಡ್ ಆಗಿರ್ಬೇಕು, ಪಾಲಿಶ್ಡ್ ರೈಸ್ ಆಗ್ಬಾರ್ದು. ಅದನ್ನ ಒಂದು ಅರ್ಧ ಗ್ಲಾಸ್, 2ರಿಂದ 3 ಚಮಚ ಆಗುವಷ್ಟು ತೆಗೆದುಕೊಂಡಿದ್ದೀನಿ. ಅದನ್ನ ಒಂದ್ಸರಿ ಡಸ್ಟ್ ಎಲ್ಲ ಇದ್ರೆ ಈ ತರ ತೊಳ್ಕೊಳ್ಬೇಕು. ತೊಳ್ಕೊಂಡು ಆ ನೀರನ್ನ ಚೆಲ್ಬಿಡಿ. ಆನಂತರ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ದೊಡ್ಡ ಗ್ಲಾಸಲ್ಲಿ ನೀರ್ ಹಾಕೊಂಡು ಚೆನ್ನಾಗಿ ಇದನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕೈಯಲ್ಲಿ ಹಿಚ್ಕಿ ಹಿಚ್ಕಿ ಚೆನ್ನಾಗಿ ತೊಳಿಬೇಕು. ನೀವು ಅನ್ನ ಮಾಡುವಾಗ ಹೆಂಗೋ ಅಕ್ಕಿ ಯೂಸ್ ಮಾಡ್ತೀರಲ್ವಾ, ಆ ನೀರಾದ್ರೂ ನಡೆಯುತ್ತೆ. ಫಸ್ಟಿನ ನೀರು ಚೆಲ್ಬಿಟ್ಟು ಎರಡನೇ ಸರಿ ಚೆನ್ನಾಗಿ ಹಿಚ್ಕಿ ತೊಳೆದು ಆ ನೀರನ್ನ ಸಪ್ರೇಟ್ ಆಗಿ ತೆಗ್ದಿಟ್ಕೊಳ್ಳಿ. ತೆಗ್ದಿಟ್ಕೊಂಡು ಈ ತರ ನಾನೊಂದು ಗ್ಲಾಸಲ್ಲಿ ಹಾಕಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ? ನಿಮ್ಗೆ ಇದೇ ಅಕ್ಕಿ ಇರ್ಬೇಕು ಅಂತ ಇಲ್ಲ, ನೀವು ಊಟಕ್ಕೆ ಯೂಸ್ ಮಾಡೋ ಅಕ್ಕಿ ಆದ್ರೂ ನಡೆಯುತ್ತೆ, ಪರವಾಗಿಲ್ಲ. ಈಗ ಈ ನೀರಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದು ನೋಡಿ, ತುಂಬಾನೇ ಒಳ್ಳೇದು. ಹಳೆ ಕಾಲದಲ್ಲಿ ಎಲ್ಲ ಬಿಸಿಲಲ್ಲಿ ಕೆಲಸ ಮಾಡೋರು, ಅವರಿಗೆ ಎಲ್ಲ ಸುಸ್ತು ಅಂತದೆಲ್ಲ ಜಾಸ್ತಿ ಇರುತ್ತಲ್ವಾ, ಅಂತ ಟೈಮಲ್ಲಿ ಈ ತರ ಮಾಡ್ಕೊಂಡು ಕುಡಿತಾ ಇದ್ರು. ತುಂಬಾ ಒಳ್ಳೇದು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಿಮ್ಗೂ ಇದು ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ತರ ಮಾಡ್ಕೊಂಡು ಕುಡ್ದಿರೋದು ನೀವು ಎಲ್ಲಾದ್ರೂ ನೋಡಿದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆದ್ರೆ ಈ ವಿಡಿಯೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you for watching. See you in the next video.